ನಮಸ್ಕಾರ ಬಂಧುಗಳೇ, ತುಮಕೂರಿನ ಚಂದ್ರು, ಸಮಾಜ ಸೇವಕರು. ಗುಬ್ಬಿವೀರಣ್ಣ ಕಲಾಕ್ಷೇತ್ರದಲ್ಲಿ ಕುರುಕ್ಷೇತ್ರ ನಡೀತಾ ಇದೆ. ಅಲ್ಲಿಯ ಒಂದು ಭಾಗ ಚೆನ್ನಾಗಿ ಆಗ್ತಾ ಇದೆ. ದರ್ಬಾರ್ ಸೀನ್ಸ್ ಶುರುವಾಗಿದೆ. ಚೆನ್ನಾಗಿ ಆಗುತ್ತೆ ಕಾರ್ಯಕ್ರಮಗಳು, ಅದ್ಭುತ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಆಗ್ತಾ ಇದೆ ನೋಡಿ. ವಸ್ತ್ರಾಲಂಕಾರ ತುಂಬ ಚೆನ್ನಾಗಾಗಿದೆ. ಮೇಕಪ್ಪು ಚೆನ್ನಾಗಿ ಮಾಡಿದ್ದಾರೆ. ಸೀನ್ಸ್ ಕೂಡ ತುಂಬ ಚೆನ್ನಾಗಾಗಿದೆ. ಪಾತ್ರಗಳು ಎಲ್ರಿಗೂ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮೇಕಪ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ ಬಂಧುಗಳೇ. ಕಲೆ ಎಲ್ರಿಗೂ ಬರಲ್ಲ. ಎಲ್ರಿಗೂ ಬರಬೇಕು ಅಂದರೆ ಅದೊಂದು ಅಭ್ಯಾಸದಲ್ಲಿ ಇರಬೇಕು. ವಂಶ ಪರಂಪರೆ ಏನಲ್ಲ ಇದರಲ್ಲಿ, ಅವರವರ ಬುದ್ಧಿಶಕ್ತಿ ಮೇಲೆ ಇವೆಲ್ಲ ಹೋಗ್ತವೆ. ಇವತ್ತೆಲ್ಲ ಹೆಚ್ಚಿಗೆ ಕಲೆ, ಭರತನಾಟ್ಯ, ಡ್ಯಾನ್ಸ್, ಹಾಡುಗಾರಿಕೆ ಎಲ್ಲ ತುಂಬ ಒತ್ತಿದೆ ನೋಡಿ. ಜೀ ಕನ್ನಡದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಶನಿವಾರ ಭಾನುವಾರ ಬಂತು ಅಂದರೆ 2 ದಿನ ತುಂಬ ಅದ್ಭುತ ಕಾರ್ಯಕ್ರಮ. 7:30ರಿಂದ 10:30 ತನಕ ಶುರುವಾಗುತ್ತೆ. ಎಲ್ಲರೂ ನೋಡಿ ಆನಂದ ಪಡಿ. ಏಕೆಂತಂದರೆ ನಾವು ಕಲಾವಿದರಾಗಲಿಲ್ಲ ಅಂದ್ರೂ ಕೂಡ ನಮ್ಮ ಮಕ್ಕಳನ್ನಾದ್ರು ಮಾಡ್ಬೇಕು ನಾವು. ಅದೇ ನಮ್ಮ ಆಶಯ ಬಂಧುಗಳೇ. ನಮಸ್ಕಾರ ಬಂಧುಗಳೇ. ಜೈ ಕರ್ನಾಟಕ, ಜೈ ಭಾರತ.